ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ನಾನು ಫುಲ್ ಡೇಯಲ್ಲಿ ಏನೆಲ್ಲ ಸ್ಟಿಚ್ ಮಾಡಿದೆ, ಏನೆಲ್ಲ ರೆಡಿ ಮಾಡಿದ್ದೀನಿ, ಹಾಗೆ ಡೇ ಫುಲ್ಲು ಹೆಂಗೆಲ್ಲ ಸ್ಟಿಚ್ ಮಾಡ್ತೀನಿ, ಹಾಗೆ ಟೈಲರಿಂಗ್ ಬಗ್ಗೆ ಒಂದಷ್ಟು ಟಿಪ್ಸ್ನ ಹೇಳೋಣ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ನಿಮಗೂ ಕೂಡ ಮೋಟಿವೇಶನ್ ಆಗಿರುತ್ತೆ. ಟೈಲರಿಂಗ್ ಕಲಿಯೋರಿಗೆ ಒಂದು ಇಂಟ್ರೆಸ್ಟ್ ಅನ್ನೋದು ಇರುತ್ತೆ. ಸೊ ಯಾರೆಲ್ಲ ಟೈಲರಿಂಗ್ ಕಲಿಯೋದನ್ನು ಅರ್ಧದಲ್ಲಿ ಸ್ಟಾಪ್ ಮಾಡಿದ್ದೀರಾ ಅಥವಾ ಯಾರೆಲ್ಲ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದೀರೋ, ಸೊ ಪ್ಲೀಸ್ ಟ್ರೈ ಮಾಡಿ. ನಿಮ್ಗೆ ಇದರಲ್ಲಿರೋವಂಥ ಒಂದು ಉಪಯೋಗ ಇನ್ಯಾವುದ್ರಲ್ಲೂ ಇಲ್ಲ. ಇದು ಲೈಫ್ ಟೈಮ್ ಜಾಬ್ ಅಂತ ಹೇಳ್ಬೋದು. ನಮಗೆ ಒಬ್ರ ಹತ್ರ ಕೇಳ್ಕೊಳ್ಳೋಂಗಿರಲ್ಲ, ಹಾಗೆ ಒಬ್ಬರು ಹೇಳ್ದಂಗೆ ಮಾಡೋಂಗಿರಲ್ಲ. ಸೊ ನಮಗೆ ನಮ್ಮ ಮನೆವರೆಗೂ ಹುಡುಕೋ ಬರ್ತಾರೆ ಕಸ್ಟಮರ್ಸು. ಸೊ ನಾವು ಮನೆಯಲ್ಲಿದ್ದು ಸಂಪಾದನೆ ಮಾಡ್ಕೋಬೋದಾದಂಥ ಒಂದು ಬೆಸ್ಟ್ ಕೆಲಸ ಅಂತ ಹೇಳ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ನೈಟೇ ಒಂದು ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿಟ್ಟಿದ್ದೆ, ಬಟ್ ಉಕ್ಸಾಕೋಕ್ಕೆ ತುಂಬಾ ಲೇಟ್ ಆಯಿತು. ಸೊ ಅದಕ್ಕೋಸ್ಕರನೇ ನಾನಿಲ್ಲಿ ಒಂದು ಕಸ್ಟಮರ್ಗೆ ಕೊಡಲಿಕ್ಕೆ ಲಂಗ ಬ್ಲೌಸ್ ಅನ್ನೋದನ್ನು ರೆಡಿ ಮಾಡಿದ್ದೀನಿ. ಇನ್ನಲ್ಲಿ ತೇಜು ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ. ಸೊ ನೀವು ಕೇಳ್ಬೋದು ಅವಳು ಇನ್ನೂ ಸ್ಕೂಲ್ಗೆ ಹಾಕಿಲ್ವಲ್ಲ ಅಂತ. ಸೊ ಅವಳಿಗೀಗ ಜಸ್ಟ್ 4 ಕಂಪ್ಲೀಟಾಗಿ 5ಕ್ಕೆ 5 ರನ್ ಆಗ್ತಿದೆ. ಸೊ ಈಗ ಅವಳನ್ನ ನೆಕ್ಸ್ಟ್ ಒಂದು 2 ಮಂತ್ಸಲ್ಲಿ ಹಾಕಬೇಕು. ಸೊ ಅಲ್ಲಿವರೆಗೂ ನಾನು ಎಲ್ಲೂ ಡೇ ಕೇರ್ ಗಿಕೇರ್ ಅಂತ ಏನೂ ಹಾಕಿಲ್ಲ. ಮನೆಯಲ್ಲೇ ನೋಡಿ ಈ ಥರ ಅಚ್ಚುಕಟ್ಟಾಗಿ ಕೂತ್ಕೊಂಡು ಅವಳ ಪಾಡ್ಗಳು ಆಟಾಡ್ಕೊಂಡು ಅವಳ ಪಾಡ್ಗಳು ಇರ್ತಾಳೆ. ಸೊ ಈಗ ಇದು ಬಂದುಬಿಟ್ಟು ನೈಟೇ ಸ್ಟಿಚ್ ಮಾಡಿರೋ ಅಂಥದ್ದು ಒಂದು ಲಂಗ ಬ್ಲೌಸು ನೋಡ್ತಾ ಇದ್ದೀರಲ್ವಾ. ಸೊ ಇದು ಒಂದು ಸ್ಯಾರಿ, ಫುಲ್ ಸ್ಯಾರಿಲಿ ಒಂದು 13 to 14 years baby ಅಂದ್ಕೊತೀನಿ. ಸೊ ಅವ್ರಿಗೆ ಒಂದು ಲಂಗ ಬ್ಲೌಸು ಈ ಥರ ಟಸಲ್ಸ್ ಎಲ್ಲ ಇಟ್ಟಿದ್ದೀನಿ. ಅದನ್ನು ನೀಟಾಗಿ ಮಡಚಿ ಹಾಗಾಗಿ ನಾವು ಯಾವಾಗ ಕೊಡ್ತೀವಿ ಅನ್ನೋದೆಲ್ಲ ನೀಟಾಗಿ ಒಂದು ಸಲ ಆಗಿದ ತಕ್ಷಣ ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಸೊ ತುಂಬ ನೀಟಾಗೂ ಇರುತ್ತೆ. ಅವ್ರು ಬಂದಿದ ತಕ್ಷಣ ಎತ್ಕೊಡೋದಕ್ಕೂ ಸರಿ ಹೋಗುತ್ತೆ. ಸೊ ಇದಕ್ಕೆ ನಾನು ಆವಾಗಲೇ ತೋರಿಸಿದ್ನಲ್ವ, ಬಫ್ ಸ್ಲೀವ್ ಇಟ್ಟು ಬ್ಲೌಸು, ಅದಾದಮೇಲೆ ಬೆಲ್ಟು ಕೂಡ ಈಗ ಸ್ವಲ್ಪ ಟ್ರೆಂಡ್ ಅಲ್ವಾ, ಎಲ್ಲರೂ ಕೇಳ್ತಾರೆ. ಅವ್ರು ಕೇಳಲಿಲ್ಲ ಅಂದರೂ ನಾನೇ ಸ್ಟಿಚ್ ಮಾಡಿಕೊಡ್ತೀನಿ. ಸೊ ಮೇ ಬಿ ಅವ್ರು ಹಾಕ್ಕೊಳ್ಳೋಕೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಬೆಲ್ಟು ತೇಜುಮ್ಮ ನೋಡಿ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡು ನೋಡ್ತಾ ಇದ್ದಾಳೆ. ಆ್ಯಂಡ್ ಇದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಒಂದೆರಡು ಡಿಸೈನ್ ಬ್ಲೌಸಸ್ ಹೊಲ್ದಿದ್ದೆ. ಸೊ ಇದಕ್ಕೆ ಲೇಸ್ ಅಟ್ಯಾಚ್ ಮಾಡಬೇಕು, ಜಸ್ಟ್ ಪೈಪಿಂಗ್ ಮಾಡಿ ಈ ರೀತಿ ಮಧ್ಯದಲ್ಲಿ ಸ್ಲೀವ್ ಬರುತ್ತಲ್ವ, ಇವಾಗ ಪಫ್ ಸ್ಲೀವ್ ಈ ಥರ ಟ್ರೆಂಡಲ್ಲಿದೆ ಅಲ್ವಾ, ಸೊ ಆ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ ಒಂದು ಬಟನ್ ಅನ್ನೋದು ಇಟ್ಬಿಟ್ಟು. ಸೊ ಕಸ್ಟಮರ್ ಹೇಗೆ ಕಸ್ಟಮೈಸ್ ಮಾಡಬೇಕು ಅಂತ ಹೇಳಿದಾಗ ಸೊ ನೀವು ಒಂದು ಸಲ ಯೋಚನೆ ಮಾಡಿ. ಕಸ್ಟಮರ್ ಅಂತಲ್ಲ, ನಮಗೂ ಕೂಡ ಏನಾದರೂ ಹೊಸ್ದಾಗಿ ಕಲ್ತಿದ್ದೀವಿ ಅಂದರೆ ಒಂದಲ್ಲ ಎರಡು ಸಲ ಯೋಚನೆ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡಿ. ಹಾಗೆ ಒಂದೆರಡು ವೀಡಿಯೋನ ನೋಡಿ ನಿಮಗೆ ಈಗ ಕಸ್ಟಮರ್ ಆ ಥರ ಡಿಸೈನ್ ಬೇಕು ಅಂತಂದಾಗ ನಿಮ್ಗೆ ಡೌಟ್ ಇದ್ದರೆ ಯೂಟ್ಯೂಬಲ್ಲಿ ನೀಟಾಗಿ ಸರ್ಚ್ ಮಾಡಿ, ಯಾವುದೇ ಇದಿಲ್ಲ. ಸೊ ಎಲ್ಲರೂ ಹುಟ್ತಾನೆ ಎಲ್ಲ ಕಲ್ತಿರಲ್ಲ ಅಲ್ವಾ. ಸೊ ಹಾಗಾಗಿ ನೋಡಿ ಈ ಥರದ್ದೊಂದು ಸ್ಲೀವ್ ಡಿಸೈನ್, ಈ ಥರ ಸ್ಲೀವ್ ಡಿಸೈನು ಯಾವ ಥರ ಡಿಸೈನ್ ಮಾಡೋದು ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಅದನ್ನು ನೀವು ನೋಡಿ, ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ.
ತುಂಬ ನೀಟಾಗಿ ಬಂದಿದೆ. ಸೊ ಇದಾದಮೇಲೆ ಒಬ್ಬರು ಕಸ್ಟಮರ್ ಬಂದುಬಿಟ್ಟು ಬೇರೆಯವ್ರ ಹತ್ರ ಒಂದು ಬ್ಲೌಸ್ ಹೊಲಿಸಿದ್ರು ಸ್ನೇಹಿತರೆ. ಅದು ಏನಾಗಿದೆ ಅಂತಂದರೆ ಹೆವಿ ಡೀಪ್ ಆಗಿಬಿಟ್ಟು ಬ್ಲೌಸೇ ಕೆಟ್ಟೋಗ್ಬಿಟ್ಟಿದೆ. ಸೊ ಸ್ಯಾರಿಗೆ ಪಾಲ್ಸ್ ಹಾಕೋಕೆ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಟೈಮ್ ಇದೇ ಥರ ಸೇಮು ಒಂದು ಬ್ಲೌಸ್ನ ಕೊಟ್ಟಿದ್ದರು, ನಾನು ಅದನ್ನು ರೆಡಿ ಮಾಡಿಕೊಟ್ಟಿದ್ದೆ. ಸೊ ಅದೇ ಅವ್ರ ಸಿಸ್ಟರ್ಗೂ ಕೂಡ ಇದೇ ಥರ ಆಗಿಬಿಟ್ಟಿದೆ, ಅಂದರೆ ಹಾಲ್ಟರ್ ಬ್ಲೌಸ್ ಇದು. ಸೊ ನೋಡ್ತಾ ಇದ್ದೀರಲ್ವ, ಹೆವಿ ಡೀಪ್ ಆಗಿಬಿಟ್ಟಿದೆ, ನಾವು ಹಾಕ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಇಷ್ಟೇ ಇಷ್ಟು ಡೀಪ್ ಇದೆ. ಸೊ ನನಗೇನಾದರೂ ಮಾಡಿ ರೆಡಿ ಮಾಡಿಕೊಡಿ, ಡೀಪ್ ಏನಾದರೂ ಮಾಡಿ ಕವರ್ ಮಾಡಿ ಅಂತ. ಸೊ ಟಸಲ್ಸು ನೋಡ್ತಾ ಇದ್ದೀರಲ್ವ, ಈ ರೀತಿ ಹಾಕ್ಕೊಟ್ಟಿದ್ದಾರೆ. ಸೊ ನಾನು ಇದನ್ನು ಇವಾಗ ಹಾಲ್ಟ್ರ್ ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡಿದಾಗ ಕೆಲಸ ಸುಮಾರು 9:30 ಆಗಿತ್ತು. 9:30 ಅಂದರೆ ಮಧ್ಯ ಮಧ್ಯದಲ್ಲಿ ಮನೆ ಕೆಲಸನೂ ಮಾಡ್ತಾಯಿರ್ತೀನಿ, ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ, ಸ್ವಲ್ಪ ಹೊತ್ತು ಮಗು ಜೊತೆ ಏನಾದರೂ ಮಾತಾಡ್ತೀನಿ, ಊಟ ಮಾಡೋದು ಎಲ್ಲನೂ ಇರುತ್ತೆ. ಸೊ ನಾನಿಲ್ಲಿ ಇವಾಗ ಪಾಲ್ಸ್ ಎಲ್ಲ ಹಾಕಿದ್ದ ಆಯಿತು ಸ್ನೇಹಿತರೆ. ಸ್ಟಿಚಿಂಗ್ ಎಲ್ಲ ಪ್ರತಿದು ತೋರಿಸಿದ್ರೆ ಈಗಲೇ ವೀಡಿಯೋ ಆಲ್ರೆಡಿ 12 ನಿಮಿಷ ಹೋಗಿದೆ. ಸೊ ಇನ್ನೂ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಸೊ ನಾನು ರೆಡಿ ಮಾಡಿದ್ದಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಟಸಲ್ಸ್ ಎಷ್ಟು ನೀಟಾಗಿ ಬಂದಿದೆ. ಆ್ಯಂಡ್ ಬ್ಯಾಕ್ ಬಂದುಬಿಟ್ಟು ಡೀಪ್ ಈ ರೀತಿ ಕ್ಲೋಸ್ ಮಾಡಿದ್ದೀನಿ, ಅಂದರೆ ಜಾಸ್ತಿ ಇಲ್ದಿರ ನೀಟಾಗಿ ಇದು ಮಾಡಿದ್ದೀನಿ. ಸೊ ಇದು ಒಂದು ಹಾಲ್ಟರ್ ಬ್ಲೌಸು ಆಯಿತು. ಸೊ ಇದನ್ನು ಕೂಡ ನೀಟಾಗಿ ಮಡ್ಚಿಕ್ಬಿಟ್ಟು ಸೈಡ್ಗೆ ಇಕ್ಕಿದ್ದೀನಿ. ಇನ್ನು ತೇಜುಮ್ಮ ಪಾಪ ಅವಳ ಪಾಡ್ಗಳು ಆಟ ಆಡ್ಕೊತಿದ್ರೆ ಅವಳನ್ನ ಸ್ವಲ್ಪ ಮಾತಾಡಿಸಿ ಇನ್ನು ತಲೆ ಬಾಚ್ತೀನಿ, ಬಾಚಣಿಗೆ ಎತ್ಕೊಬಾ ಹೋಗಪ್ಪ ಅಂತ ಹೇಳ್ತಾ ಇದ್ದೀನಿ. ಸೊ ಡಯಟ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಡಯಟ್ ಮಾಡೋದಕ್ಕೆ ನೋಡಿ ಈ ಥರ ಕಸ್ಟಮರ್ಸ್ ಬೆಳಗ್ಗೆ 9:30 ಸ್ಟಾರ್ಟ್ ಮಾಡಿದ್ದಕ್ಕೆ ನೈಟ್ 9:30ವರೆಗೂ ಸ್ಟಿಚ್ ಮಾಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತೀರಾ. ಇನ್ನು ನೋಡಿ ತೇಜುಮ್ಮಗೆ ತಲೆ ಬಾಚೋದು ಅಂದರೆ ಆಗಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ ನೋಡಿ, ಕಿರ್ಚ್ತಾಳೆ, ಎಷ್ಟು ನಿಧಾನವಾಗಿ ಬಿಚ್ಚಿದ್ರು ಕೂಡ ಕಿರ್ಚ್ತಾ ಇರ್ತಾಳೆ. ತಲೆ ಬಾಚೋದು ಅಂದರೆ ಆಗಲ್ಲ. ಸೊ ನಾನು ಅದಕ್ಕೆ ಮೇಲ್ಮೇಲೆ ಬಾಚಿ ಯಾವಾಗಲೂ ಜುಟ್ಟು ಕಟ್ಬಿಡ್ತೀನಿ. ಜುಟ್ಟು ಕಟ್ಟಿದ್ರೆ ಅವಳಿಗೆ ಚಿಕ್ಕ ಅನ್ನೋದು ಇರಲ್ಲ ಅಂತಂದ್ಬಿಟ್ಟು. ಸೊ ಟೈಲರ್ಸ್ ಅಂದರೆ ನೋಡಿ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಅರ್ಧ ನನಗೆ ಆಲ್ರೆಡಿ ಒಬ್ಬರು ನಮ್ಮ ಅತ್ತೆ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಹುಷಾರಿಲ್ಲ. ಸೊ ಅವ್ರನ್ನೂ ಕೂಡ ನೋಡಿಕೊಂಡು ಟೈಲರಿಂಗ್ ಮಾಡಿಕೊಂಡು ಸೊ ದಿನ ಎಲ್ಲ ಏನೆಲ್ಲ ಸ್ಟಿಚ್ ಮಾಡ್ತೀನಿ, ಹೇಗೆಲ್ಲ ಇರುತ್ತೆ ಡೇ ಲೈಫು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಈ ಒಂದು ವೀಡಿಯೋದಲ್ಲಿ. ಸೊ ನೋಡ್ತಾ ಇದ್ದೀರಲ್ವ. ಇನ್ನು ತೇಜುಮ್ಮ ಅವಳಿಗೆ ಟೈಮ್ ಟೈಮ್ಗೆ ಊಟ ಕೊಟ್ಬಿಟ್ರೆ ಅವಳ ಪಾಡ್ಗಳು ಆಟ ಆಡ್ಕೊಂಡಿರ್ತಾಳೆ. ಇನ್ನು ಮೋಹಿತ್ ಬಂದರೆ, ನನ್ನ ಮಗ ಬಂದರೂ ಕೂಡ ಅವನು ಅವನ ಕೆಲಸ ನೋಡ್ಕೊತಾ ಇರ್ತಾನೆ. ಇನ್ನು ನಾನು ಸ್ಟಿಚಿಂಗ್ ಮಾಡೋದಂತೂ ಸ್ಟಾರ್ಟ್ ಮಾಡಿದೆ. ಸೊ ಒಂದು ಸ್ಯಾರಿಗೆ ಕುಚ್ಚಾಕಿದ್ದೀನಿ. ಇವತ್ತು ಬಂದ್ಬಿಟ್ಟು ನಾನು ಅರೌಂಡ್ ಆವಾಗಲೇ ಒಂದು ಸ್ಯಾರಿಗೆ ಪಾಲ್ಸ್ ಹಾಕಿದ್ದೀನಿ. 4 ಸೀರೆಗೆ ಪಾಲ್ಸ್ ಹಾಕಬೇಕು, 3 ಸೀರೆಗೆ ಕುಚ್ಚು ಹಾಕಬೇಕು, 2 ಎಂಬ್ರಾಯ್ಡ್ರಿ ಬ್ಲೌಸ್ ಹೊಲಿಬೇಕು, ಒಂದು Bahubali sleeves with piping blouse, ಇದಿಷ್ಟು ಇವತ್ತು ಸ್ಟಿಚ್ ಮಾಡಬೇಕು. ಸೊ ಇನ್ನು ಸ್ಯಾರಿ ಪಾಲ್ಸು ಅದೇ ಹೇಳಿದ್ನಲ್ವ, ಎರಡು ಪಾಲ್ಸ್ ಹಾಕಿದ್ದಾಯಿತು, ಕುಚ್ಚು ಹಾಕಿ ಎತ್ತಿಟ್ಬಿಟ್ಟು ಮಡ್ಚಿಟ್ಬಿಟ್ಟು ಇನ್ನು ಇಲ್ಲಿ ಮೆಜರ್ಮೆಂಟ್ಸು ನೋಡ್ಕೊತಾ ಇದ್ದೀನಿ ಸ್ನೇಹಿತರೆ. ಕೊಟ್ಟಿರ್ತಾರಲ್ವ, ಸೊ ಅವ್ರದ್ದು ಮೆಜರ್ಮೆಂಟ್ಸ್ ನೋಡಿಕೊಂಡು ಬ್ಲೌಸು ಒಬ್ಬರದ್ದೇ ಸಿಸ್ಟರ್ಸ್ದು ಸೇಮ್ ಸಿಸ್ಟರ್ಸ್ ಅವರು ಸೇಮ್ ಮೆಜರ್ಮೆಂಟಿಗೆ ಎರಡು ಬ್ಲೌಸು, ಅಂದರೆ ಎಂಬ್ರಾಯ್ಡ್ರಿ ಬ್ಲೌಸ್ ಒಂದು, ಅದಾದಮೇಲೆ ಇನ್ನೊಂದು ನಾರ್ಮಲಾಗಿ ಪೈಪಿಂಗ್ ಇಟ್ಬಿಟ್ಟು ಬಾಹುಬಲಿ ಸ್ಲೀವ್ಸ್ ಹೊಲೀರಿ ಅಂತ ಹೇಳಿದರು. ಸೊ ಅದನ್ನು ಕಟಿಂಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ದಿನ ಎಲ್ಲ ಅಂದ್ಕೊತೀವಿ ಇವತ್ತು ಒಂದು 5-6 ಬ್ಲೌಸ್ ಹೊಲಿಬೇಕು, ಅದೆಲ್ಲ ಸುಳ್ಳು ಸ್ನೇಹಿತರೆ. ಎಲ್ಲರೂ ಹೇಳ್ತಾರೆ 10 ಬ್ಲೌಸ್ ಹೊಲಿಬೋದು, 5 ಬ್ಲೌಸ್ ಹೊಲಿಬೋದು ಅಂತ. ಸೊ ನಾನು ಹೇಳ್ತೀನಲ್ವ, ನಮ್ಮ ಒಂದು ಮೇಯ್ನ್ ಇವಾಗ ಜೆಂಟ್ಸ್ ಟೈಲರ್ ಅಂದರೆ ಬೆಳಗ್ಗೆ 9 ಗಂಟೆಗೆ ಕೂತ್ಕೊಂಡ್ರೆ ಮಧ್ಯಾಹ್ನ 1 ಗಂಟೆಗೆ ಊಟಕ್ಕೆ, ಮತ್ತು 2 ಗಂಟೆ 2:30 ಕೂತ್ಕೊಂಡ್ರೆ ಮತ್ತು 6 ಗಂಟೆವರೆಗೆ ಆ ಥರ ಫಾಲೋ ಮಾಡೋಂಗಿದ್ದರೆ ಟೈಮು. ಸೊ ನಿಜವಾಗ್ಲೂ ಒಂದು ಅಮ್ಮಮ್ಮ ಅಂದರೆ ಒಂದು 7-8 ಬ್ಲೌಸ್ ಹೊಲಿಬೋದೇನೋ, ಇನ್ನೂ ಫಾಸ್ಟ್ ಆದರೆ ಒಂದು 10 ಬ್ಲೌಸ್ ಅಂತ ಇಟ್ಕೊಳ್ಳೋಣ. ಬಟ್ ನಾನು ನನ್ನ ಪ್ರಕಾರವಾಗಿ ನಾನು ಹೇಳೋದೇನಂತಂದರೆ, ಎಷ್ಟೇ ಬ್ಯುಸಿ ಎಷ್ಟೇ ಫಾಸ್ಟಾಗಿ ಹೊಲಿತೀವಿ ಅಂತಂದರೂ ಕೂಡ ಒಂದು ಸ್ಯಾರಿ ಬ್ಲೌಸ್ ನೀಟಾಗಿ ಫಿನಿಷ್ ಮಾಡಬೇಕು ಅಂತಂದರೆ ಫಿನಿಶಿಂಗ್ ವೈಸ್ ಆಗಿರ್ಬೋದು, ಪರ್ಫೆಕ್ಟ್ ಸ್ಟಿಚಿಂಗ್ ವೈಸ್ ಆಗಿರ್ಬೋದು, ಕಟಿಂಗ್ ಮಾಡಿ ಒಬ್ಬರೇ ಕಟಿಂಗ್ ಮಾಡಿ ಒಬ್ಬರೇ ಸ್ಟಿಚ್ ಮಾಡ್ತೀವಿ ಅಂತಂದರೆ ನನ್ನ ಪ್ರಕಾರ ಬೆಳಗ್ಗೆ 9 ಗಂಟೆಗೆ ಕೂತ್ಕೊಂಡ್ರೆ ನೈಟ್ ಒಂದು 7 ಗಂಟೆ 8 ಗಂಟೆವರೆಗೂ ಹೊಲಿದ್ರೆ ನಾನೊಂದು 5 ಬ್ಲೌಸು ಹೊಲಿಬಲ್ಲೆ. ಸೊ ನಾನು ಹೇಳಿದ್ನಲ್ವ, ಇವತ್ತು 9:30ಗೆ ಕೂತ್ಕೊಂಡೆ ನೋಡಿ, ಆ ಆಲ್ಟ್ರ್ ಬ್ಲೌಸೆಲ್ಲ ರೆಡಿ ಮಾಡಿದೆ, ಉಕ್ಸಾಕಿದೆ. ಅದಾದಮೇಲೆ ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ನಲ್ವ, ಅದು ಹುಕ್ಸ್ ಹಾಕಿ ಆಲ್ಟರ್ ಬ್ಲೌಸ್ ಆಲ್ಟರ್ ಮಾಡಿ, ಅದಾದಮೇಲೆ ಒಂದು ಪಾಲ್ಸ್ ಹಾಕಿ, ಮತ್ತು ಇನ್ನೆರಡು ಸ್ಯಾರಿಗೆ ಪಾಲ್ಸ್ ಹಾಕಿ, 2 ಕುಚ್ಚಾಕಿ, ಅದೆಲ್ಲ ಈಸಿನೇ, ಜಸ್ಟ್ ಒಂದು 5 to 10 minutes. But blouse ಏನಿದೆ, ಎಂಬ್ರಾಯ್ಡ್ರಿ ಬ್ಲೌಸಸ್ ಆಗಿರ್ಬೋದು, ಡಿಸೈನ್ ಬ್ಲೌಸಸ್ ಆಗಿರ್ಬೋದು, ಅವೆಲ್ಲ ಟೈಮ್ ಹಿಡಿಯುತ್ತೆ. ಎಲ್ಲರೂ ಹೇಳ್ತಾರೆ ಅಷ್ಟು ಹೊಲ್ದು ಬಿಡ್ಬೋದು, ಇಷ್ಟು ಹೊಲ್ದು ಬಿಡ್ಬೋದು ಅಂತ. ಆ ಥರ ನಾವು ಟೈಮು ಇಟ್ಕೊಳ್ದಿರ ಹೊಲ್ದಾಕ್ಬಿಟ್ರೆ ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ನಮ್ಮ ದಿನಕ್ಕೆ 3-4 ಆದರೂ ಕೂಡ ನೀಟಾಗಿ ಬರಬೇಕು ಫಿನಿಶಿಂಗು. ನಾವು ಮಾಡೋ ಕೆಲಸದ ಮೇಲೆ ನಮಗೆ ನಿಗಾ ಇರಬೇಕು, ಪರ್ಫೆಕ್ಟಾಗಿ ಬರಬೇಕು ಪ್ರತಿಯೊಂದೂ, ಅಷ್ಟೇ ಅಲ್ವಾ? ಏನಂತೀರ ಅಲ್ವಾ? ಸೊ ಇಲ್ಲಿ ಬಾಹುಬಲಿ ಸ್ಲೀವ್ಸು ಸ್ಟಿಚ್ ಮಾಡಿ ಇನ್ನು ಕಟ್ ಮಾಡಿದ್ದಾಯ್ತಲ್ವ, ಇನ್ನು ಹಿಂದಿಂದೇನೆ ಒಂದೊಂದೇ ಒಂದೊಂದೇ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಟೋಟಲ್ 3 ಬ್ಲೌಸ್ ಸ್ಟಿಚ್ ಮಾಡಬೇಕು, 2 ಎಂಬ್ರಾಯ್ಡ್ರಿ, ಇದೊಂದು ನಾರ್ಮಲು. ಸೊ ನಾನು ಇದನ್ನು ಫುಲ್ಲು ಕಂಪ್ಲೀಟ್ ಮಾಡೋಷ್ಟಕ್ಕೆ ನನಗೆ ಕರೆಕ್ಟಾಗಿ 9:40 ಆಯಿತು ನೈಟು. ಸೊ ಅದರಲ್ಲಿ ಒಂದು 1 ಅವರ್ ಹಾಗೆ ಹೀಗೆ ಟೈಮ್ ಸ್ಪೆಂಡ್ ಮಾಡಿರ್ತೀನಿ ಮಧ್ಯದಲ್ಲಿ ಊಟ ತಿನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು, ಇಲ್ಲ ನಾನೇನಾದರೂ ನನ್ನ ಕೆಲಸಗಳೇನಾದರೂ ಇದೆಯಾ ಇಲ್ವಾ ಅಂತ. ಅದರಲ್ಲೂ ಪಾಪ ಇನ್ನು ಅಡುಗೆ ಮಾಡೋದಕ್ಕೂ ಎದ್ದೇಳಿಲ್ಲ, ಬೆಳಗ್ಗೆನೇ ಸ್ವಲ್ಪ ಸಾಂಬಾರೆಲ್ಲ ಇದ್ದಿದ್ದರಿಂದ ನನಗೆ ಈಸಿ ಆಯಿತು. ಸೊ ಹಾಗಿರುತ್ತೆ ಟೈಲರ್ಸ್ ಅಂದರೆ. ಇನ್ನು ಮಧ್ಯದಲ್ಲಿ ಹೇಳಿದ್ನಲ್ವ, ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಹೊಲಿದೆ, ಇನ್ನೊಂದು ಎಂಬ್ರಾಯ್ಡ್ರಿ ಕೊಟ್ಟಿದ್ದೆ ಎಂಬ್ರಾಯ್ಡ್ರಿ ಹಾಕೋಕ್ಕೆ. ಸೊ ಅವರು ಲೇಟ್ ಆಗುತ್ತೆ ಅನ್ನೋವಾಗ ಅಲ್ಲೊಂದು ಹಾಫ್ ಆನ್ ಅವರ್, ಇನ್ನೊಂದು 8 ಗಂಟೆವರೆಗೆ ಆಗ್ಬೋದಿತ್ತೇನೋ, ಬಟ್ ಅವರು ಒಂದೆರಡು ಅವರ್ ಲೇಟ್ ಮಾಡಿದ್ರು ಎಂಬ್ರಾಯ್ಡ್ರಿ ಅವರು ಕೊಡೋದು. ಕೆಲವೊಂದು ಟೈಮ್ ಹಂಗಾಗುತ್ತೆ, ಪಾಪ ಅವರು ಎಷ್ಟು ಅಂತ ಹಾಕ್ತಾ ಇರ್ತಾರಲ್ವ ಎಷ್ಟೊಂದು ಜನದ್ದು. ಸೊ ನಾನು ಕೇಳಿದ ತಕ್ಷಣ ಪಾಪ ಫುಲ್ ಬ್ಯುಸಿ ಇದ್ರೂ ನನಗೋಸ್ಕರ ಹಾಕ್ಕೊಟ್ರು.
ಸೊ ಹಾಗೆ ಸೊ ಇಲ್ಲಿ ನೋಡಿ ಪೈಪಿಂಗ್ ನೋಡಿ ಏನು ಸೂಪರಾಗಿ ಬಂದಿದೆ. ನಾನು ತೋರಿಸ್ತಾ ಇದ್ದೀನಿ ಥ್ರೆಡ್ ಪೈಪಿಂಗು ಸಖತ್ತಾಗಿ ಬಂದಿದೆ. ನಿಮ್ಗೆ ಆಮೇಲೆ ಕೂಡ ವೀಡಿಯೋ ತೋರಿಸ್ತೀನಿ ನೋಡಿ, ನೀಟ್ ಫಿನಿಶಿಂಗ್ ಬರುತ್ತೆ. ಸೊ ಈ ರೀತಿ ಎಲ್ಲ ಪರ್ಫೆಕ್ಟಾಗಿ ಬ್ಲೌಸು ನೀಟಾಗಿ ಬರಬೇಕು ಅಂತಂದರೆ ಸೊ ನಿಧಾನ ಆಗುತ್ತೆ ಕೆಲಸ. ನಿಧಾನ ಅಂದರೆ ಹೆವಿ ನಿಧಾನ ಅಂತಲ್ಲ. ಸೊ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಬೇಕು ಅಂದರೆ ಸ್ವಲ್ಪ ನಿಧಾನವಾಗಿ ನೋಡಿ ಮಾಡಬೇಕಾಗುತ್ತೆ ಡಿಸೈನ್ಸು ಅಲ್ವಾ. ಸೊ ಆ ರೀತಿಯಾಗಿ ಸೊ ಇದನ್ನು ಮಾಡೋಷ್ಟ್ರೊಳಗೆ ಸುಮಾರು ನೋಡ್ತಾ ಇದ್ದೀರಾ ಅಲ್ವಾ, 1.5-2 ಗಂಟೆ ಆಗಿದ್ದೀನಿ. ಎಂಬ್ರಾಯ್ಡ್ರಿ ನೋಡಿ, ಆ ಬ್ಲೌಸ್ ಫಿನಿಶ್ ಆಯಿತು. ಇನ್ನು ಎಂಬ್ರಾಯ್ಡ್ರಿ ಫಸ್ಟ್ ಒಂದು ಇದು ಲಾಸ್ಟ್ ವೀಡಿಯೋಸಲ್ಲಿ ತೋರಿಸಿದ್ದೆ ನಾನು, ಒಂದು ವಾರದಲ್ಲಿ ಎಷ್ಟು ಬಟ್ಟೆ ಬಂದಿದೆ ಅಂತ ಅದರಲ್ಲಿ ತೋರಿಸಿದ್ನಲ್ಲ. ಸೊ ಅದೇ ಬ್ಲೌಸು ಇವತ್ತು ಬೇಕು ಅಂತಂದಿದ್ರು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅವರು ಪರವಾಗಿಲ್ಲ ನೀವು ಇನ್ನೊಂದು 2 ಡೇಸ್ ಬಿಟ್ಕೊಂಡು ಕೊಡಿ ಅಂತಂದಾಗ ಈ ಮಧ್ಯದಲ್ಲಿ ನನಗೆ ಒಂದು 3-4 ಬ್ಲೌಸ್ ಎಕ್ಸ್ಟ್ರಾ ಬಂತು ಸ್ನೇಹಿತರೆ, 3-4 ಬ್ಲೌಸ್ಗಿಂತಲೇ ಜಾಸ್ತಿ ಬಂತು. ಸೊ ಆ ಬ್ಲೌಸಸ್ನೆಲ್ಲ ನಾನು ರೆಡಿ ಮಾಡಿ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಯಾವಾಗ ಅರ್ಜೆಂಟ್ ಅಂತಾರೋ ಸೊ ಬೇರೆಯವ್ರು ಹೇಳಿರ್ತಾರಲ್ಲ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಕಸ್ಟಮರ್ನ. ಸೊ ನೋಡಿಪ್ಪ ಈ ಥರ ಸ್ವಲ್ಪ ಅರ್ಜೆಂಟ್ ಇದೆ, ನಾಳೆ ಕೊಟ್ಟರೆ ಪರವಾಗಿಲ್ವಾ ಅಂದರೆ ಪಾಪ ಅವರು ಹೇಳ್ತಾರೆ, ಹಾಂ ಅಕ್ಕ ಪರವಾಗಿಲ್ಲ ನೀವು ನಾಳೆನೇ ಕೊಡಿ ಅಂತಂದಾಗ ಸೊ ಯಾರಿಗೆ ಅರ್ಜೆಂಟ್ ಇರುತ್ತೋ ಅವ್ರಿಗೆ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ಇದೇ ರೀತಿಯಾಗಿ ದಿನ ಎಲ್ಲ ಹೊಲಿತಾನೇ ಇರಬೇಕಾಗುತ್ತೆ. ಬಟ್ ನಮಗೆ ನಮ್ಮ ಕೆಲಸ ಅಲ್ವಾ, ಸ್ವಲ್ಪ ನೈಟೇ ಕಟಿಂಗ್ ಎಲ್ಲ ಮಾಡಿಟ್ಕೊಬಿಟ್ರೆ ತುಂಬ ಈಸಿ ಸ್ನೇಹಿತರೆ. ನಾನು ಮುಂದೆ ಬರೋಂಥ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಯಾವ ಥರ ಅಂತ. ಸದ್ಯಕ್ಕೆ ನನ್ನಿಂದನೇ ನಾನು ಇವಾಗ ಮಾಡ್ಕೊಳಕ್ಕಾಗ್ತಾಯಿಲ್ಲ. ನೋಡಿ ಇದು ಬಾಹುಬಲಿ ಸ್ಲೀವ್ಸ್ ವಿತ್ ಪೈಪಿಂಗ್ ಅಂತ ಹೇಳಿದ್ನಲ್ವ, ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿ ಫಿನಿಶ್ ಆಗಿದೆ ಬ್ಲೌಸು. ಬಾಹುಬಲಿ ಸ್ಲೀವ್ಸ್ ಕೂಡ ಅಷ್ಟೇ ಸೂಪರಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಪಫ್ ಅನ್ನೋದೆಲ್ಲ ನೀಟಾಗಿ ಬಂದಿದೆ. ಸೊ ನಾನು ಮುಂದೆ ಬರೋಂಥ ವೀಡಿಯೋಸಲ್ಲಿ ಪ್ರತಿಯೊಂದರಲ್ಲೂ ಹೇಳ್ತೀನಿ ಎಷ್ಟೆಷ್ಟು ಅಮೌಂಟ್ ತಗೊತೀನಿ ಏನು ಅಂತ. ಸೊ ಇದು ಬಂದ್ಬಿಟ್ಟು ಎಂಬ್ರಾಯ್ಡ್ರಿ ಬ್ಲೌಸು ನೋಡಿ, ಆ ಶೇಪು ಫಿನಿಶಿಂಗ್ ಎಲ್ಲನೂ ಅಷ್ಟೇ. ನಾನು ಹೊಲ್ದಿದ್ದೀನಿ ಅಂತಲ್ಲ, ಯಾರೇ ಹೊಲೀಲಿ ಮೇಯ್ನು ಫಿನಿಶಿಂಗು ಫಿಟ್ಟಿಂಗ್ ಅನ್ನೋದು ತುಂಬ ಮುಖ್ಯ. ಸ್ಟಿಚಿಂಗ್ ಹೇಗೆ ಮಾಡಿರ್ತೀವಿ ಅನ್ನೋದು ಕೂಡ ಕೆಲವೊಂದು ಟೈಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇದಾದಮೇಲೆ ಅರ್ಜೆಂಟಾಗಿ ಇನ್ನೂ ಬಂದು ಇನ್ನೊಂದು ಎಂಬ್ರಾಯ್ಡ್ರಿ ಬ್ಲೌಸ್ ಅಂತ ಹೇಳಿದ್ನಲ್ವ. ಸೊ ಇದು ತುಂಬ ಕತ್ಲಾಗ್ಬಿಟ್ಟಿತ್ತು ವೀಡಿಯೋ ಮಾಡೋಷ್ಟ್ರೊಳಗೆ. ಸೊ ಇದು ಸ್ನೇಹಿತರೆ ಇದಿಷ್ಟು ಇವತ್ತು ನಾನು ಫುಲ್ ಡೇ ಸ್ಟಿಚ್ ಮಾಡಿರುವಂಥ ಕ್ಲಾತ್ಸು. ಸೊ ನಿಮಗೂ ಕೂಡ ಏನಾದರೂ ಮೋಟಿವೇಶನ್ ಥರ ಇರುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ so please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಸೊ ಮುಂದೆ ಬರುವಂಥ ವೀಡಿಯೋಸಲ್ಲಿ ಹೇಳ್ತೀನಿ ಪ್ರತಿಯೊಂದರ ಪ್ರೈಸ್ ಎಷ್ಟು ಏನು ಅಂತ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆಗಿದ್ದರೆ ಮತ್ತೊಮ್ಮೆ please like, share and subscribe. Bye.